ಸಣ್ಣ ಸಾಬ್, ಲಪ್ಪಂಗ್ ಸಾಬ್, ಯತ್ನಾಳ ಕೇಳ್ಸಟ್ ಮಾಡಿ ಬೋಲಾ ಭಾರತ್ ಮಾತಾ ಕಿ. ಕೇಸ್ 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 ನೋಡ್ರಿ, ಇಲ್ಲಿ ಮಾನ್ಯ ಪ್ರಭುದೇವ್ರ ಗುಡಿ ನಮಗ ಮುಸಲ್ಮಾನರು ಅಷ್ಟ, ನಮ್ಮ ಹಿಂದೂನು ಅಷ್ಟ, ನಮಗೆ ಅವರು ಹೋಟ್ ಹಾಕ್ಯಾರ, ಇವರು ಹೋಟ್ ಹಾಕ್ಯಾರ, ನಾವು ಹೋಟು ಹಾಕಿ ಬಂದ್ವಿ. ಅದೇನು ಯಾವ್ದ್ರಾಗ ಇವ್ರಿಗೆ ತಿಳಿಬಾರ್ದು. ಆದ್ರೆ ಇವ್ರು ಏನು ಮಾಡಾಕ್ತಾರ ಗೊತ್ತನ? ಬರೇ ಒಡೆದು ಆಳ್ತಾರ. ಒಡೆದು ಒಡೆದಂದ್ರೆ ಏನ್ರಿ ಇದ? ನೋಡ್ರಿ, ಒಬ್ಬ ಹುಡುಗ ನಮ್ಮ ಮುಂದ ಅಂಜಿ ತಂಬಾಕು ಸೇರ್ತಿರ್ತಾನ. ನಾವು ಕೆಮ್ಕೋತ್ ಹೋದ್ವಿ ಅಂದ್ರೆ ಅದನ್ನ ಆರಿಸಿಡ್ತಾನ ನಾವು. ಹಂಗ ಗಪ್ಪ ಐತಾಕ್ ಹೋದ್ವಿ ಅಂದ್ರೆ ಮರುದಿವ್ಸ ನಮ್ಮ ಉಜಳ ಚಾಲು ಮಾಡ್ತಾನ ನಾವು. ಹಂಗೆ ನೀವೇನ್ ಮಾಡಾಯ್ತೀರಿ, ಅವ್ರನ್ನ ಉಜಳ ಮಾಡಾಕ್ ಹಚ್ಚಾಕ್ತೀರಿ ನೀವು. ಯಾರು ಯತ್ನಾಳ ಅಂತವ್ರು, ಅವ್ರು ಎಲ್ಲಾರು ಇಲ್ಲ, ಯತ್ನಾಳ ಅಂತವ್ರು. ಉಜಳ ನೀವು ಚಾಲು ಮಾಡ್ರಿ ನಮ್ಮನ್ನ ಹೇಳಿ ನೀವು ತಂಬಾಕು ಸೇದಾಕ್ ಹಚ್ಚಾಯ್ತೀರಿ. ಹಂಗೆ ಮಾಡಬೇಡ್ರಿ, ಎಲ್ಲರೂ ಒಂದು ಕೂಡಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಆಕತಿ. ಮೊನ್ನೆ ಪ್ರಭುದೇವರು ಬಂದಿದ್ರು ಅವ್ರು. ನಾವೇನು ಹೇಳಿದ್ವಿ, ಹತ್ತು ವರ್ಷ ಆತ್ ಪ್ರಭುದೇವ್ರು ಗುದ್ದಾಡಾಯ್ತಿದ್ವಿ ನಾವು. ಹತ್ತು ವರ್ಷ ಆ ಗುಡಿ ಕಟ್ಬೇಕಾದ್ರೆ ಏನಾಗಿತ್ತು ನಮಗೆ ಗೊತ್ತೈತೆ ಅದು. ಆದರೂ ಹತ್ತು ವರ್ಷ ಬಂದ್ಬಿಟ್ಟು ಅವ್ರು ಹಾಕ್ಯಾರ, ಯಾರಿ ಒಡ್ರು ಹಾಕ್ಯಾರ, ಮುಸಲ್ಮಾನರು ಕೊಟ್ಟಾರ, ಯಾರೆಲ್ಲ ಕೊಟ್ಟಾರ, ಯಾವ ಜಾತಿ ಅಂದಿಲ್ಲ ನಾವು. ಅದಕ್ಕೆ ಎಲ್ಲ ಜಾತಿ ಅವ್ರ ಕಡೆ ಇಸ್ಕೊಂಡು ಮೊದಲು ಗೋರ್ಮೆಂಟ್ ಕಡೆ ಇಸ್ಕೋಬಾರ್ದಪ್ಪ ಅಂತ ಮೊದಲು ಠರಾವ್ ಮಾಡಿದ್ವಿ ನಾವು. ಗೋರ್ಮೆಂಟ್ ಕಡೆದು ಒಂದು ಪೈಸಾನು ಇಸ್ಕೋಬಾರ್ದ, ಗುಡಿ ಕಟ್ಬೇಕಾದ್ರೆ ಠರಾವ್ ಮಾಡಿದ್ವು. ಆ ಪ್ರಕಾರ ನಾವು ಗುಡಿ ಕಟ್ಟಿವು. ಮೊನ್ನೆ ದಿವ್ಸ ಬಂದ್ರಲ್ಲಿ ಯತ್ನಾಳ್ ಅವ್ರು ಬಂದ್ರು ಬಂದರು ಬಂದಿರಲಿ, ಮಾತಾಡ್ಲಿ, ಮಾತಾಡ್ಕೊ ಬಿಡ್ತಿದ್ವಿ ನಾವು ಬಂದ್ಪೇಟಿಗೆ. ಇಲ್ಲ, ಆ ದೇವರ ಪ್ರಭುದೇವರ ಬಸವಣ್ಣಪ್ಪ ಅದು ಇವುದು ಎಲ್ಲ ಹೇಳಿ ಬಳಕ ಮಾತಾಡಿದ್ರೆ ನಾವೇನು ಕೇಳ್ತಿದ್ದಿಲ್ಲ. ಬಂದ ಪೇಟಿಗೆ ಅದನ್ನೇ ಚಾಲು ಮಾಡೋದು ಅಂದ್ರೆ ಏನಿದೆ, ಹಾದ್ಯಾಗು ಬೀದ್ಯಾಗು ಬಂದ ಪೇಟಿಗೆ ಅದನ್ನೇ ಚಾಲು ಮಾಡೋದಂದ್ರ. ಈಗ ನಿಮಗೊಂದು ಮಾತು ಹೇಳ್ತೀನಿ, ಮೊಮ್ಮಗ ಮೊನ್ನೆ ನಮಗೆ ಮಾತಾಡೋಣ ಬೇದ್ರಾಕ ತಿಳಿಬಹುದು ನೀವು. ಜರ್ ನಮ್ಮ ಅಣ್ಣ ಇರ್ತಿದ್ದೆ, ನಾವು ಮನೆ ಅಂತ ತರ್ತಿದ್ವಿ ನಾವು ಇಲ್ಲಿ. ನಮ್ಮ ಅಣ್ಣ ತೀರ್ಕೊಂಡ ನಾವು. ಏ ನೋಡಪ್ಪ, ಮಾತಾಡ ಬೇಡ ಅನ್ನಂಗಿಲ್ಲ, ಆದ್ರೆ ಬರೀ ಅದನ್ನ ಯಾಕೆ ಮಾತಾಡಿದ್ವಿ? ಎಲ್ಲರೂ ಇವ್ರು ಪ- ಇದು ಪ- ಪಟ್ಟಿ ಕೊಟ್ಟಾರ, ಪಟ್ಟಿ ಕೊಟ್ಟಾರಪ್ಪ, ಇದನ್ನ ಮಾತಾಡೋಣ ಅಂದ ಪೇಟಿಗೆ ಇಳಿದು ಹೋಗಿದ್ರೆ ಜರ್ ಇಳಿದು ಹೋಗಿದ್ರೆ ಒಂದ್ ಚಪ್ಪಲ್ ಹಾರ ಹಾಕ್ತಿರ ಅವಂಗ ಮಂದಿ. ಜರಾಗಿ ಇಳಿದು ಹೋಗ್ಲಿಕ್ಕೆ ಅದಕ್ಕೆ ಇಳಿದು ಹೋಗ್ಯಾರ ಅವ್ರ. ಎಲ್ಲಿ ಇರಲಿ ಮಾಡಬೇಡ್ರಿ, ಯಾವ್ರ ಮಾಡಿದ್ರು ಒಂದು ಲೆಕ್ಕಾಚಾರ ಮಾಡಿ. ಏ ಹಂಗಾತ್ ಹಿಂಗಾತ್ ಏನಾರ ಒಂದ್ ತಿರುಗಿ ಮಾತಾಡಿದ್ರ ಆ- ಆಗುದಿಲ್ಲ ಅದ. ಬರೇ ಇಂಥವ್ರು ಏನ್ ಮಾಡ್ತಾರ, ಅವ್ರಿಗೂ ಮಾತಾಡ್ದ, ಏ ಅವ್ರ ಜಾತಿ ಅವ್ರಿಗೂ ಮಾತಾಡ್ದ, ಏ ಹಿಂಗ್ ಮಾತಾಡ್ದ ಹಂಗ್ ಮಾತಾಡ್ದ, ಅವ್ರ ಪಾರ್ಟಿ ಅವ್ರಿಗೂ ಮಾತಾಡ್ದ, ಏನ್ ಇದಕ್ಕೆ ಮಾನ್ಯತೆ ಐತೆನ? ಧರ್ಮ ಅನ್ನೋದು ಬೇಕು ನೋಡು. ನಿಮಗೊಂದು ಮಾತು ಹೇಳ್ತೇನೆ ಕೇಳಿ. ಗೋರ್ಮೆಂಟ ಎಲ್ಲಿ ತನಕ ಗಪ್ಪ ಇರ್ತೈತೆ ಗೊತ್ತನ್ರಿ? ಒಬ್ರು ಆ ಕಡೆ ಬಿಜಾಪುರಕ್ಕೆ ಒಬ್ರು ದೊಡ್ಡ ಪುಡಾರಿ ಇದ್ರು, ಅವ್ರು ಇಪ್ಪತ್ತು ವರ್ಷ ಸೈಲ್ ಬಿಟ್ರು. ಅವ್ರನ್ನ ಮರ್ಡರ್ ಮಾಡ್ರ, ಏನ್ ಬೇಡ ಮಕ್ಕಳು ಮಾಡ್ರ. ಹಿಂದಿಂದ ಏನ್ ಮಾಡ್ರಿ ಗೊತ್ತನ್ರಿ? ಒಂದು ಚೂಜಿ ಗೋರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ಸೂಜಿ ಹೋಗ್ಬಿಡಂಗಿಲ್ಲ, ಸೂಜಿ ಆಣೆ ಹೋಗ್ತಕ್ಕ ಗಪ್ಪ.